ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿ. ಬಾಲಕೃಷ್ಣನನ್ನ ಆರಾಧನೆ ಮಾಡ್ತೀವಿ. ನಮ್ಮ ಮಕ್ಕಳಿಗೂ ಕೂಡ Krishna ನ ವೇಷವನ್ನ ಹಾಕಿ ಖುಷಿ ಪಡ್ತೀವಿ. ಇಂತಹ ಶ್ರೀಕೃಷ್ಣ ಪರಮಾತ್ಮನಿಗೆ ಅದೆಷ್ಟು ಜನ ಮಕ್ಕಳಿದ್ರು ಅನ್ನೋದು ನಿಮ್ಗೆ ಗೊತ್ತಾ? ಇಂದಿನ ವಿಡಿಯೋದಲ್ಲಿ ಎಲ್ಲರೂ ಕೇಳದ Krishna ನ ಲಕ್ಷ ಲಕ್ಷ ಮಕ್ಕಳ ಬಗ್ಗೆ ಹೇಳ್ತೀವಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. Mahabharatha ಕಾವ್ಯದ ಪ್ರಕಾರ ಶ್ರೀಕೃಷ್ಣ ಹದಿನೆಂಟು ದಿನ ನಡೆದಂತಹ Mahabharatha ಯುದ್ಧದ ಪ್ರಮುಖ ಪಾತ್ರಧಾರಿ. ಶ್ರೀಕೃಷ್ಣನ ಬಗ್ಗೆ ನಾವು ಅನೇಕ ಕಥೆಯನ್ನ ಕೇಳಿರ್ತೀವಿ, ಧಾರಾವಾಹಿಲೂ ಕೂಡ ನೋಡಿರ್ತೀವಿ. Krishna ನಿಗೆ ಹದಿನಾರು ಸಾವಿರ ಹೆಂಡತಿರಿದ್ರು ಅನ್ನೋದು ಕೇಳಿದ್ದೀವಿ. ಆದ್ರೆ ಎಷ್ಟು ಜನ ಹೆಂಡತಿಯರಿಂದ Krishna ನಿಗೆ ಎಷ್ಟು ಜನ ಮಕ್ಕಳನ್ನ ಹೊಂದಿದ್ದ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. Krishna ನಿಗೆ ಲಕ್ಷಾಂತರ ಜನ ಮಕ್ಕಳು ಇದ್ರು ಅನ್ನೋದು ಅಚ್ಚರಿ, ಕುತೂಹಲದ ವಿಷಯ ನಾವು ಇಂದು ನಿಮಗೆ ಹೇಳ್ತೀವಿ. ಮೊದಲು Krishna ಹಾಗೂ ರುಕ್ಮಿಣಿ ಮಕ್ಕಳ ಬಗ್ಗೆ ಹೇಳ್ತೀವಿ. Mahabharatha ದ ಪ್ರಕಾರ ಶ್ರೀಕೃಷ್ಣನು ವಿದರ್ಭದ ರಾಜನ ಮಗಳಾಗಿರುವಂತಹ ರುಕ್ಮಿಣಿಯನ್ನ ಅಪಹರಿಸಿಕೊಂಡು ಹೋಗಿ ಮದುವೆಯಾಗುತ್ತಾನೆ. ಶ್ರೀಕೃಷ್ಣನ ಮೊದಲ ಪತ್ನಿಯೇ ಈ ರುಕ್ಮಿಣಿ. ಶ್ರೀಕೃಷ್ಣ ರುಕ್ಮಿಣಿಗೆ ಒಟ್ಟು ಹತ್ತು ಜನ ಮಕ್ಕಳಿದ್ರು. ಅವರ ಹೆಸರು ಏನು ಅಂದ್ರೆ ಪ್ರದ್ಯುಮ್ನ, ಚಾರುದೇಶ್ನ, ಸುಧೇಶ್ನ, ಚಾರುದೇಹ, ಸುಚಾರು, ಚಾರುಗುಪ್ತ, ಭದ್ರಚಾರು, ಚಾರುಚಂದ್ರ, ವಿಚಾರ ಮತ್ತು ಚಾರುಮತಿ ಎನ್ನುವಂತಹ ಹೆಣ್ಣು ಮಗಳು ಕೂಡ ಇದ್ಲು. ಕೆಲವು ಗ್ರಂಥಗಳ ಪ್ರಕಾರ ಶ್ರೀಕೃಷ್ಣನಿಗೆ ಎಂಟು ಪ್ರಧಾನ ಪತ್ನಿಯರು ಮತ್ತು ಹದಿನಾರು ಸಾವಿರಕ್ಕೂ ಹೆಚ್ಚು ಮಂದಿ ಕಿರಿಯ ಪತ್ನಿಯರು ಇದ್ರು. ಶ್ರೀಕೃಷ್ಣನ ಎಂಟು ಪ್ರಮುಖ ಪತ್ನಿಯರನ್ನ Ashtabharya ಅಂತ ಕರೀತಾ ಇದ್ರು. ಶ್ರೀಮದ್ ಭಾಗವತದ ಪ್ರಕಾರ ಶ್ರೀಕೃಷ್ಣನು ರುಕ್ಮಿಣಿ, ಸತ್ಯಭಾಮ, ಜಾಂಬುವತಿ, ನಾಗಜೀತಿ, ಕಾಳಿಂದಿ, ಮಧ್ರ, ಮಿತ್ರವಿಂದ ಮತ್ತು ಭದ್ರ ಎನ್ನುವಂತಹ ಎಂಟು ಜನ ಪತ್ನಿಯನ್ನ ಹೊಂದಿದ್ರು. ಪ್ರತಿ ಪತ್ನಿಗೂ ಕೂಡ ಹತ್ತು ಮಂದಿಯಂತೆ ಗಂಡು ಮಕ್ಕಳಿದ್ರು. ಇನ್ನು ಮುಖ್ಯವಾಗಿ Krishna ಬರೋಬ್ಬರಿ ಹದಿನಾರು ಸಾವಿರದ ನೂರ ಎಂಟು ಮಂದಿಯನ್ನ ಮದುವೆಯಾಗಿದ್ದ. ಇವೆಲ್ಲರೂ ಕೂಡ ಕಿರಿಯ ಪತ್ನಿಯರು. ಎಷ್ಟೋ ಜನರಿಗೂ ತಲಾ ಹತ್ತರಿಂದ ಹತ್ತು ಮಕ್ಕಳು ಇದ್ರಂತೆ. ಆದ್ರೆ ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರಿಗೆ ತಲಾ ಹತ್ತು ಮಕ್ಕಳು ಅಂದ್ರೆ ಬರೋಬ್ಬರಿ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಎಂಬತ್ತು ಮಂದಿ ಗಂಡು ಮಕ್ಕಳು ಇದ್ರು. ಪುರಾಣಗಳಲ್ಲಿ ಈ ಬಗ್ಗೆ ಮಾಹಿತಿ ಇದೆ. ಶ್ರೀಕೃಷ್ಣನಿಗೆ ಪ್ರತಿ ಹೆಂಡತಿಯಿಂದ ತಲಾ ಹತ್ತು ಮಕ್ಕಳಾಗಲಿ ಅಂತ ಕೈಲಾಸವಾಸಿ ಮಹಾದೇವ ವರವನ್ನ ಕೊಟ್ಟಿದ್ದಂತೆ. ಇದೇ ರೀತಿ ಹದಿನಾರು ಸಾವಿರ ಮದುವೆಯಾದ Krishna ನಿಗೆ ಶಿವನ ವರದಾನದಂತೆ ಬರೋಬ್ಬರಿ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಎಂಬತ್ತು ಮಂದಿ ಮಕ್ಕಳನ್ನ ಪಡೆದುಕೊಂಡಿದ್ದ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನೋಡ್ತಾ ಇರಿ ಲಯನ್ ಟಿವಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ವಿಡಿಯೋವನ್ನ ಎಲ್ರಿಗೂ ಕೂಡ ಶೇರ್ ಮಾಡಿ.